ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನಾನಿದನ್ನು ಹಿಂದೂ ಮುಸ್ಲಿಂ ಮಾಡಲ್ಲ, ದುಷ್ಕರ್ಮಿಗಳಿಗೆ ಧರ್ಮ ಇಲ್ಲ ಎಂದೇ ನಂಬಿದವ ನಾನು. ಆದರೆ ಈ ದುಷ್ಕರ್ಮಿಗಳ ಬೆನ್ನು ಬಿದ್ದು ಅವರ ದುಷ್ಕೃತ್ಯವನ್ನು ಜನರ ಮುಂದೆ ತಂದು ಕಟಕಟೆಯಲ್ಲಿ ನಿಲ್ಲಿಸಬೇಕಾದವರು ಯಾಕೆ ಮೌನವಾಗ್ತಾರೆ ಅನ್ನುವುದೇ ಅರ್ಥವಾಗ್ತಾ ಇಲ್ಲ. ಈ ಘಟನೆ ನಡೆದು ನಾಲ್ಕು ದಿನಗಳೇ ಕಳೆದಿವೆ. ಆದರೆ ಮುಖ್ಯವಾಹಿನಿಯ ಟಿ ವಿ ಚಾನೆಲ್ಗಳು ಯಾಕೆ ಬೆನ್ನು ಹಾಕಿ ಕೂತಿವೆ ಎಂದೇ ಗೊತ್ತಾಗ್ತಾ ಇಲ್ಲ.
पोलीस कर्माने काही सुरक्षा दिलेली नाही.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ದುಷ್ಕೃತ್ಯ ಎಸಗಿದವರಿಗೆ ನಾನು ಧರ್ಮವನ್ನು ಅಂಟಿಸುವುದಿಲ್ಲ. ಇವರು ದುಷ್ಕರ್ಮಿಗಳು. ಯಾವುದೇ ಧರ್ಮಾನುಯಾಯಿ ಇನ್ನೊಂದು ಧರ್ಮದ ಸಂಕೇತಗಳ ಮೇಲೆ ದಾಳಿ ಮಾಡುವುದಿಲ್ಲ. ಇದು ನಡೆದಿರುವುದು ಜುಲೈ ಹದಿನಾಲ್ಕರಂದು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯ ಮಿರ್ಜಾಪುರ್ ಗ್ರಾಮದಲ್ಲಿ. ಸಾವಿರದ ಆರುನೂರ ಅರವತ್ತರಲ್ಲಿ ಶಿವಾಜಿ ಮಹಾರಾಜ್ ತನ್ನನ್ನು ರಕ್ಷಿಸಿಕೊಂಡ ಕೋಟೆ ಈ ಗ್ರಾಮದಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಹೆಸರು ವಿಶಾಲ್ಗಢ್. ಈ ವಿಶಾಲ್ಗಢ್ ಪ್ರದೇಶದಲ್ಲಿ ಅತಿಕ್ರಮಣ ನಡೆದಿದೆ, ಅವರನ್ನು ತೆರವುಗೊಳಿಸಬೇಕು ಎಂದು ಆಗ್ರಹಿಸಿ ನಡೆದ ರ್ಯಾಲಿಯಲ್ಲಿ ಸೇರಿದವರು ಈ ಮಿರ್ಜಾಪುರ್ ಗ್ರಾಮದ ಒಳನುಗ್ಗಿದ್ದಾರೆ. ಇಲ್ಲಿನ ಜನರು ಹೆದರಿ ಪಕ್ಕದ ಕಾಡಿಗೆ ಪಲಾಯನ ಮಾಡಿದ್ದಾರೆ. ಈ ದುಷ್ಕರ್ಮಿಗಳು ಮನೆಗಳನ್ನು ಧ್ವಂಸ ಮಾಡಿದ್ದಾರೆ, ಮನಸ್ಸೋ ಇಚ್ಛೆ ದಾಂಧಲೆ ನಡೆಸಿದ್ದಾರೆ. ಮಾಜಿ ರಾಜ್ಯಸಭಾ ಸದಸ್ಯ ಮತ್ತು bjp ನಾಯಕ ಸಂಭಾಜಿ ರಾಜೆ ಛತ್ರಪತಿಯ ನೇತೃತ್ವದಲ್ಲಿ ಈ ರ್ಯಾಲಿ ನಡೆದಿದೆ. ಇವರ ತಂದೆ ಹಾಲಿ congress ಸಂಸದ ಛತ್ರಪತಿ ಶಾಹು ಮಹಾರಾಜ್.
घराची नासधूस केलेली आहे. पूर्ण गजापूर परिसराचा याच्याशी काही संबंध नव्हता.
ಅಂದಹಾಗೆ ಅನಧಿಕೃತವಾಗಿ ಈ ಕೋಟೆಯ ಪ್ರದೇಶದಲ್ಲಿ ಜನರು ವಾಸಿಸ್ತಾ ಇದ್ದಾರೆ ಎಂದೇ ಇಟ್ಕೊಳ್ಳೋಣ. ಆದರೆ ಅವರನ್ನು ತೆರವುಗೊಳಿಸಬೇಕಾದವರು ಯಾರು? ಜನರೇ ಕಾನೂನನ್ನು ಕೈಗೆತ್ತಿಕೊಳ್ಳೋದಾದರೆ ಮತ್ತೆ ಪೊಲೀಸರು, ನ್ಯಾಯಾಲಯದ ಅಗತ್ಯವಾದರೂ ಏನು? Mangalore ಇನ ಒಳರಸ್ತೆಯಲ್ಲಿ ನಮಾಜ್ ಮಾಡಿರುವುದಕ್ಕೆ ರಾಷ್ಟ್ರಮಟ್ಟದಲ್ಲಿ ಪ್ರಚಾರ ಸಿಕ್ಕಿತ್ತು, ಪ್ರತಿಭಟನೆಗಳಾಗಿತ್ತು, ಮೀಡಿಯಾಗಳು ಕ್ಯಾಮರಾ ಹಿಡಿದು ಓಡಾಡಿದುವು. ಹಾಗಂತ ನಾನಿದನ್ನು ತಪ್ಪು ಅಂತ ಇಲ್ಲ. ಆದರೆ ಒಂದು ಧರ್ಮದ ಸಂಕೇತವನ್ನೇ ಈ ಮಟ್ಟದ ದಾಳಿಗೆ ಒಳಪಡಿಸಿದ ಬಳಿಕವೂ ಯಾಕೆ ಮೀಡಿಯಾಗಳು ಮೌನವಾಗಿವೆ? ನಮಾಜನ್ನು ತಪ್ಪು ಅಂದವರು ಈ ದಾಳಿಯನ್ನು ತಪ್ಪು ಅನ್ನಬೇಕಲ್ಲ, ಯಾಕೆ ಹೇಳ್ತಾ ಇಲ್ಲ? ಇದಕ್ಕೆ ದಾಳಿಗೆ ಒಳಗಾದವರ ಧರ್ಮ ಕಾರಣವ ಅಥವಾ ದಾಂಧಲೆಗೆ ಒಳಗಾದುದು ಮಸೀದಿ ಎಂಬುದೇ ಕಾರಣವ? ಒಂದು ವೇಳೆ ಈ ಕೃತ್ಯ ಅದಲು ಬದಲು ಆಗ್ತಾ ಇದ್ರೆ ಮುಸ್ಲಿಮರನ್ನು ಹೇಗೆಲ್ಲ ಕಟಕಟೆಯಲ್ಲಿ ನಿಲ್ಲಿಸಲಾಗ್ತಾ ಇತ್ತು? ಮುಸ್ಲಿಂ ಧರ್ಮಗುರುಗಳಲ್ಲಿ ಎಷ್ಟು ಮಂದಿ ಫತ್ವಾಕ್ಕೆ ಆಗ್ರಹಿಸ್ತಾ ಇದ್ರು? ಮುಸ್ಲಿಮರನ್ನು ದೇಶದ್ರೋಹಿಗಳಂತೆ, ಈ ನೆಲದಲ್ಲಿ ಬದುಕಲು ಅರ್ಹತೆ ಇಲ್ಲದವರಂತೆ ಎಷ್ಟೆಲ್ಲ ಹೇಳಿಕೆಗಳು ಬರ್ತಾ ಇತ್ತು. ದುಷ್ಕರ್ಮಿಗಳ ದುಷ್ಕೃತ್ಯಕ್ಕೆ ಇಡೀ ಸಮುದಾಯವೇ ಹೊಣೆ ಹೊರಬೇಕು ಎಂಬಂತೆ ಎಷ್ಟೆಲ್ಲ ಒತ್ತಾಯಗಳು ಕೇಳಿ ಬರ್ತಾ ಇತ್ತು.
पोलीस कर्माने काही सुरक्षा दिलेली नाही. पोलीस कर्माने काही सुरक्षा आणि शासनाने.
ಆದರೆ ನನಗೆ ಇಂತಹ ವಾದದಲ್ಲಿ ನಂಬಿಕೆ ಇಲ್ಲ. ಈ ದುಷ್ಕರ್ಮಿಗಳು ಯಾವ ಧರ್ಮದ ಅನುಯಾಯಿಗಳೂ ಅಲ್ಲ. ಅವರು ಪ್ರತಿನಿಧಿಸುವ ಧರ್ಮವು ಅವರ ಕೃತ್ಯಕ್ಕೆ ಹೊಣೆಯಲ್ಲ. ಈ ಕೃತ್ಯದ ಹಿಂದೆ ರಾಜಕೀಯ ದುರುದ್ದೇಶ ಇದ್ದಿರಬಹುದು, ಕೋಮು ಘರ್ಷಣೆ ಉಂಟು ಮಾಡುವ ಹುನ್ನಾರವೂ ಇದ್ದಿರಬಹುದು. ಆದರೆ ಕೆಲವೇ ಕೆಲವು ದುಷ್ಕರ್ಮಿಗಳ ಸಂಚನ್ನು ಮಿರ್ಜಾಪುರದ ಜನರು ವಿಫಲಗೊಳಿಸಿದ್ದಾರೆ. ಅವರು ಪ್ರಚೋದಿತರಾಗುವ ಬದಲು ಕಾನೂನು ಕ್ರಮಕ್ಕೆ ಆಗ್ರಹಿಸಿದ್ದಾರೆ. ಅಲ್ಲಿನ ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆಯ ಮುಖಂಡ ಮೌಲಾನಾ ಇಲ್ಯಾಸ್ ಖಾನ್ ಫಲಾಹಿ ಇದರ ನೇತೃತ್ವ ವಹಿಸಿಕೊಂಡಿದ್ದಾರೆ. ಘರ್ಷಣೆಗೆ ಇಳಿಬೇಡಿ, ಸಂವಿಧಾನಬದ್ಧವಾಗಿ ಪ್ರತಿಭಟಿಸಿ ಎಂದವರು ಕರೆ ಕೊಟ್ಟಿದ್ದಾರೆ. ಮಸೀದಿ, ಮಂದಿರ, ಚರ್ಚುಗಳೆಲ್ಲ ಈ ದೇಶದ ಸೌಂದರ್ಯವೇ ಹೊರತು ದ್ವೇಷ ಸಾಧನೆಗೆ ಒಳಗಾಗಬೇಕಾದ ಕೇಂದ್ರಗಳೇ ಅಲ್ಲ. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಅಷ್ಟೇ. ಹೆಸರು ಬೇರೆ ಬೇರೆ ಇದ್ದರೂ ಎಲ್ಲರೂ ಮನುಷ್ಯರೇ. ಮನೆಗೆ ಬೆಂಕಿ ಕೊಡುವವರು ಮನುಷ್ಯರೇ, ಅದರಿಂದ ನೊಂದುಕೊಳ್ಳುವವರು ಮನುಷ್ಯರೇ. ಉರುಳುವುದು ಮಸೀದಿ, ಮಂದಿರ, ಚರ್ಚುಗಳೇ ಆದರೂ ಅದರ ಒಳಗಿನ ಭಾವಗಳೆಲ್ಲ ಒಂದೇ. ದುಷ್ಕರ್ಮಿಗಳನ್ನು ಬೆಂಬಲಿಸದಿರೋಣ, ದುಷ್ಕೃತ್ಯಗಳಿಗೆ ಸಾಥ್ ನೀಡದಿರೋಣ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.